ಗಣೇಶೋತ್ಸವದ ಹಬ್ಬದ ಒಳಗಾಗಿ ನಗರದಲ್ಲಿ ಹಾಳಾದ ರಸ್ತೆಗಳನ್ನು ದುರಸ್ತಿಗೊಳಿಸಲಾಗುವುದೆಂದು ಪಾಲಿಕೆಯ ಆಯುಕ್ತೆ ಶುಭಾ ಬಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಳೆಯ ಪ್ರಮಾಣ ಹೆಚ್ಚಾದ ಹಿನ್ನೆಲೆಯಲ್ಲಿ ನಗರದಲ್ಲಿ ರಸ್ತೆಗಳು ಹದಗೆಟ್ಟಿದೆ. ಅವುಗಳನ್ನು ದುರಸ್ತಿ ಮಾಡುವುದು ಹಾಗೂ ಅಪಾಯಕಾರಿ ಮರಗಳ ಕೊಂಬೆಗಳನ್ನು ಕಟಾವು ಮಾಡುವ ಕೆಲಸ ನಡೆಯುತ್ತಿದೆ. ಸಾರ್ವಜನಿಕ ಗಣೇಶ ಮೆರವಣಿಗೆ ಹೋಗುವ ಕಡೆಗಳಲ್ಲಿ ನಗರ ಪೊಲೀಸ್ ಆಯುಕ್ತರೊಂದಿಗೆ ಪರಿಶೀಲನೆ ಮಾಡಿದ್ದೇವೆ ಎಂದರು.
ಗಣೇಶ ಹಬ್ಬಕ್ಕೆ ಸರ್, ನಾವು ಈ ಬಾರಿ ಏನು ನಮಗೆ ತಾವೇ ನೋಡ್ತಿದ್ದಂಗೆ ಮಳೆ ಜಾಸ್ತಿ ಬರ್ತಿದೆ. ಸೊ ನಮ್ಮ ಒಂದು ಪಾಟ್ ಹೋಲ್, ಆಮೇಲೆ ಟ್ರೀಗಳ ಟ್ರಿಮ್ಮಿಂಗ್, ಸ್ವಚ್ಛತೆ, ಆಮೇಲೆ ಎಲ್ಲೆಲ್ಲಿ ಗಣಪತಿ ಉತ್ಸವ ಮತ್ತು ಪ್ರೊಸೆಷನ್ ಹೋಗುತ್ತೆ, ಇವತ್ತು ನಾವು ಬೆಳಗ್ಗೆ ಹೋಗಿ ಒಂದು ರೌಂಡ್ಸ್ನ ಮಾಡಿ ಬಂದಿದ್ದೀವಿ ಪೊಲೀಸ್ ಇಲಾಖೆ ಜೊತೆಗೆ. ಮತ್ತು ನಮ್ಮ ಇಲಾಖೆಯವರು ದಿನನಿತ್ಯ ರಾತ್ರಿ ಬಹಳಷ್ಟು ಪಾಟ್ ಹೋಲ್ಗಳನ್ನು ಮುಚ್ತಾ ಇದ್ದಾರೆ. ಅದರದ್ದೆಲ್ಲ ಮಾಹಿತಿನ ನಾನು ನಮ್ಮ ತಿಮ್ ತಮ್ಮ ಒಂದು ಮೀಡಿಯಾಗೂ ಹಂಚ್ಕೋತೀನಿ ಈಗ. ಇದು ಏನಾಗಿದೆ ಅಂದರೆ, ನಮಗೆ ಮಳೆ ಹಿಂದೆ ಹಿಂದೆನೇ ಬರ್ತಿದೆ. ತಾವು ನೋಡಿರ್ಬೋದು, ರೆಡ್ ಅಲರ್ಟ್ ಇತ್ತು. ಆ ಸಮಯದಲ್ಲಿ ನಾವು ಹಾಕಿದ್ರೆ ಇದು ಸಾರ್ವಜನಿಕರ ದುಡ್ಡನ್ನ ನಾವು ವಿನಾಕಾರಣ ಪೋಲ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಈ ರೀತಿ ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ನಾವು ವೆಟ್ ಮಿಕ್ಸ್ನ ಹಾಕಬೇಕಾಗತ್ತೆ. ನಿನ್ನೆ ರಾತ್ರಿನೂ ನಾವು ಎಲ್ಲ ಕಡೆ ಹಾಕಿದ್ದೀವಿ. ಇನ್ನೂ ನಮಗೆ ಹನ್ನೊಂದು ದಿವಸದ ಅದೇನು ಪ್ರೊಸೆಷನ್ ಆಗುತ್ತಲ್ಲ, ಆಗ ಪರ್ಫೆಕ್ಟ್ಲಿ ನಾವು ಎಲ್ಲ ರೋಡ್ನಲ್ಲಿ ಗುಂಡಿಗಳನ್ನು ಮುಚ್ಚಿ, ಸ್ಲ್ಯಾಬ್ಗಳು ಎಲ್ಲೆಲ್ಲಿ ಚರಂಡಿ ಮೇಲಿದೆ ಅದೆಲ್ಲ ಅಂಡ್ಯೂ ಆಗಿದೆ, ಅದನ್ನು ಸಹಿತ ಮುಚ್ಚಿ ನಾವು ಸರಿಯಾದ ಒಂದು ವ್ಯವಸ್ಥೆನ ಮಾಡಿ ಕೊಡ್ತೀವಿ ನಮಗೆ.
ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲು ಮಾಡಲು ಸಾಧ್ಯವಿಲ್ಲ. ಮಳೆಯ ಪ್ರಮಾಣ ಕಡಿಮೆಯಾದರೆ ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನು ಮುಚ್ಚಲು ಸಾಧ್ಯವಾಗುತ್ತದೆ. ನಮ್ಮ ಸಿಬ್ಬಂದಿಗಳು ರಾತ್ರಿ ಇಡೀ ಕೆಲಸ ಮಾಡುತ್ತಿದ್ದಾರೆ. ಗಣೇಶೋತ್ಸವ ಹನ್ನೊಂದನೇ ದಿನದ ಒಳಗಾಗಿ ಎಲ್ಲಾ ರಸ್ತೆಗಳನ್ನು ಸುಧಾರಣೆ ಮಾಡಲಾಗುವುದು ಎಂದರು. ಮಳೆಗೆ ಚರಂಡಿ ತುಂಬಿಕೊಂಡಿರುವುದನ್ನು ಎರಡನೇ ಹಂತದಲ್ಲಿ ಶುಚಿಗೊಳಿಸುತ್ತೇವೆ. ಚರಂಡಿಯನ್ನು ಮುಚ್ಚುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ. ಆದರೆ ಅವುಗಳನ್ನು ಮುಚ್ಚಿದ್ರೆ ನಮಗೆ ಶುಚಿಗೊಳಿಸಲು ತೊಂದರೆಯಾಗುತ್ತದೆ ಎಂದರು. ಗಣೇಶೋತ್ಸವದ ವೇಳೆ ಬೆಳಗಾವಿ ನಗರಕ್ಕೆ ಬರುವ ಭಕ್ತರಿಗೆ ನಮ್ಮ ವ್ಯಾಪ್ತಿಯಲ್ಲಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ಪಾಲಿಕೆಯಿಂದ ವಿಶೇಷ ಅನುದಾನ ತೆಗೆದಿಟ್ಟು ಎಲ್ಲಾ ಕಡೆಗಳಲ್ಲಿ ಮಾಡುವ ಪ್ರಸ್ತಾವನೆ ಜಿಲ್ಲಾಡಳಿತಕ್ಕೆ ಸಲ್ಲಿಸಲಾಗುವುದು ಎಂದರು. Vinod Kolkar, K M M Kannada news, Belagavi.